ನವರಾತ್ರಿಯ ಎರಡನೇ ದಿನ ಆರಾಧಿಸಲ್ಪಡುವ ಬ್ರಹ್ಮಚಾರಿಣಿ ದೇವಿ ಪರಮ ತಪಸ್ವಿನಿಯ ರೂಪ. ದಕ್ಷಿಣ ಪರ್ವತದ ರಾಜ ಹಿಮವಂತ ಮತ್ತು ರಾಣಿ ಮೇನಾದೇವಿಯ ಪುತ್ರಿಯಾಗಿದ್ದ ಪಾರ್ವತಿಗೆ ಬಾಲ್ಯದಲ್ಲಿಯೇ ಮಹಾದೇವರನ್ನ ಪತಿ ಆಗಿಸಿಕೊಳ್ಳಬೇಕೆಂಬ ಹೆಬ್ಬಯಕೆ ಇತ್ತು. ಈ ಬಯಕೆಯನ್ನು ಸಾಧಿಸಲು ಅವರು ಕಠಿಣವಾದ ತಪಸ್ಸನ್ನ ಆರಂಭ ಮಾಡ್ತಾರೆ. ಸಾವಿರಾರು ವರ್ಷಗಳ ಕಾಲ ಕೇವಲ ಹಣ್ಣನ್ನು ತಿಂದು ತಪಸ್ಸನ್ನ ಮಾಡ್ತಾರೆ. ಮತ್ತೆ ಕೆಲವು ವರ್ಷಗಳ ಕಾಲ ಎಲೆಯನ್ನು ತಿಂದು ತಪಸ್ಸನ್ನ ಮಾಡ್ತಾರೆ. ನಂತರ ಪೂರ್ತಿ ಉಪವಾಸ ಮಾಡಿ ಕೇವಲ ಗಾಳಿ ನೀರು ಮಾತ್ರ ಸೇವನೆ ಮಾಡಿ ಕಠಿಣವಾದಂತಹ ತಪಸ್ಸನ್ನ ಮಾಡ್ತಾರೆ. ಈ ಅತಿ ದೊಡ್ಡ ತಪಸ್ಸಿನ ಶಕ್ತಿಯಿಂದಲೇ ಅವರು ಬ್ರಹ್ಮಚಾರಿಣಿ ರೂಪದಲ್ಲಿ ಪ್ರಸಿದ್ಧರಾದರು. ಬ್ರಹ್ಮ ಎಂದರೆ ತಪಸ್ಸು, ಚಾರಿಣಿ ಎಂದರೆ ಅನುಸರಿಸುವವಳು. ಹೀಗಾಗಿ ಬ್ರಹ್ಮಚಾರಿಣಿ ಎಂದರೆ ತಪಸ್ಸನ್ನ ಆಚರಿಸುವವಳು. ಬ್ರಹ್ಮಚಾರಿಣಿಯ ಆರಾಧನೆಯಿಂದ ಭಕ್ತರಲ್ಲಿ ಅಚಲ ನಂಬಿಕೆ, ಶಾಂತಿ, ಸಹನೆ ಮತ್ತು ಧೈರ್ಯ ಬೆಳೆಯುತ್ತದೆ. ಬ್ರಹ್ಮಚಾರಿಣಿ ದೇವಿಯ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ತಪಸ್ಸಿನ ಶಕ್ತಿ, ಮನಸ್ಸಿನಲ್ಲಿ ಶಾಂತಿ, ಹೃದಯದಲ್ಲಿ ಭಕ್ತಿ ಮತ್ತು ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು ದೊರಕಲಿ.